ನಮಸ್ಕಾರ, ಆ, ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆ, darshan ಅವರು ಜೈಲಲ್ಲಿರುವಾಗ ನನಗೆ ವಿಷ ಕೊಟ್ಬಿಡಿ, ನಾನು ಇಲ್ಲಿ ಬದುಕಕ್ಕಾಗ್ತಿಲ್ಲ, ಒಂದು ವಾರ ಆಯ್ತು ನಾನು ಬಿಸಿಲು ನೋಡಿ, ಆ, ನನಗೆ ಇಲ್ಲಿ ಇರ್ತಕ್ಕಂಥ ಏನು ಟ್ರೀಟ್ಮೆಂಟ್ ಇದೆಯೋ ಇದನ್ನ ನನ್ನ ಕೈಲಿ ಸಹಿಸೋಕಾಗ್ತಿಲ್ಲ, ಈ ತರ ಜೀವನ ಮಾಡಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಸೊ ಇಷ್ಟು ಕಠಿಣವಾಗಿರುತ್ತಾ ಜೈಲುವಾಸ ಅಂತ ಅಂದ್ರೆ ಹೇಗಿರುತ್ತೆ ಸರ್?
ನೋಡಿ, ಕಠಿಣವಾಗಿ ಅಂತ ಹೇಳಿದ್ರೆ ಈ ಹಿಂದೆ ಒಂದು ಕೇಸ್ ಆಗಿತ್ತು ಇವ್ರ ಮೇಲೆ. ಅದು ಇವ್ರು ಕೂತ್ಕೊಂಡು ಆ ಒಂದು ಸಿಗರೇಟ್ ಸ್ಮೋಕ್ ಮಾಡ್ತಾ ಇರೋದು ಮತ್ತೆ ಒಂದು ಕಾಫಿ ಮಗ್ ಇಟ್ಕೊಂಡಿರೋದು, ಆ ಒಂದು ಫೋಟೋ ವೈರಲ್ ಮಾಡಿ ಅದೊಂದು ದೊಡ್ಡ ಇಶ್ಯೂ ಆಗಿತ್ತು, ಅದೊಂದು ಕೇಸ್ ಆಗಿತ್ತು. ಸೊ ಆದ್ರಿಂದ ಸುಪ್ರೀಂ ಕೋರ್ಟು ಈ ಇವ್ರದ್ದು ಬೇಲ್ ರಿಜೆಕ್ಟ್ ಮಾಡಬೇಕಾಗಿರೋ ಸಂದರ್ಭದಲ್ಲಿ ಗೈಡ್ಲೈನ್ಸ್ ಇಶ್ಯೂ ಮಾಡಿ ಇವ್ರಿಗೆ ಯಾವುದೇ ರೀತಿಯಾದ ಐಷಾರಾಮಿ ಬದುಕನ್ನು ಕೊಡಬಾರ್ದು. ನಾರ್ಮಲ್ ಪ್ರಿಸ್ನರ್ ಯಾರು ಇರ್ತಾರೆ ಅವರು ಹೆಂಗೆ ದಿನನಿತ್ಯ ಅವ್ರದ್ದು ಜೀವನ ನಡೆಯುತ್ತೆ ನಮ್ಮ ಜೈಲಲ್ಲಿ, ಅದೇ ರೀತಿ ಇವ್ರನ್ನೂ ನೀವು ಮಾಡ್ಕೊಂಡು ಹೋಗ್ಬೇಕು, ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಗೈಡ್ಲೈನ್ಸ್ ಇಶ್ಯೂ ಮಾಡಿ ಅದ್ರ ಪ್ರಕಾರ ಈಗ ನಾರ್ಮಲ್ ಪ್ರಿಸ್ನರ್ ತರ ಇವ್ರನ್ನ ಈಗ ಟ್ರೀಟ್ ಮಾಡ್ತಾ ಇದಾರೆ ಅಂತ ಕಾಣುತ್ತೆ. ಸೊ ಹಾಗಂತ ಆರ್ಟಿಕಲ್ ಟ್ವೆಂಟಿ ಒನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ ರೈಟ್ ಟು ಲೈಫ್ ಹೇಳುತ್ತೆ, right to life and personal liberty.
hmm
So ಇವ್ರಿಗೆ ಬ್ಯಾರಕ್ ಒಳಗಡೆನೆ ಇರಿ, ನಾವು ಇಪ್ಪತ್ನಾಲ್ಕು ಗಂಟೆ ನಿಮ್ಮನ್ನು ಲಾಕ್ ಮಾಡಿರ್ತೀವಿ, ಆಚೆನೆ ಬಿಡಲ್ಲ.
ಹ್ಮ್
ಸೊ ಇದನ್ನೆಲ್ಲ ಯಾರ್ ಯಾರೇ ಆಗ್ಲಿ ಮಾಡಂಗಿಲ್ಲ.
ಓಕೆ.
ಯಾಕಂದ್ರೆ ನಮಗೆ ಕಾನ್ಸ್ಟಿಟ್ಯೂಷನಲ್ ರೈಟ್ ಇದೆ. ಅದು ಅಂಡರ್ ಟ್ರಯಲ್ ಪ್ರಿಸ್ನರ್ ಆಗಿರ್ಲಿ, ಕನ್ವಿಕ್ಟೆಡ್ ಪ್ರಿಸ್ನರ್ ಆಗಿರ್ಲಿ, ನಮಗಾಗಿರ್ಲಿ ನಿಮಗಾಗಿರ್ಲಿ, ಯಾರಿಗೇ ಆಗಿರ್ಲಿ, ಅದೊಂದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಸೊ ಅದನ್ನ ವೈಲೇಟ್ ಮಾಡೋದಕ್ಕೆ ಯಾರು ಯಾರಿಗೂ ಹಕ್ಕಿರಲ್ಲ. ಸೊ ಇಲ್ಲಿ ಈ ಒಂದು ಕೇಸಲ್ಲಿ ಈಗ ಏನು darshan ಸೆಕೆಂಡ್ ಟೈಮ್ ಏನು ಹೋಗಿದ್ರು ಹೋಗಿದ್ದಾರೆ. ಸೊ ಅವ್ರಿಗೆ ಎಲ್ಲಾ ರೀತಿಯಾದ ಒಂದು ಫಸ್ಟ್ ವ್ಯವಸ್ಥೆ ಮಾಡಿಕೊಟ್ಟು ಈಗ ಯಾವುದೇ ರೀತಿ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ನಾರ್ಮಲ್ ಆಗಿ ಹಿಂಗೆ ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ ಹಿಂಗಿರ್ತಾರೆ. ಬಟ್ ಅವ್ರಿಗೆ ಆಚೆ ಬಿಡೋದಾಗ್ಲಿ, ಓಡಾಡಕ್ಕೆ ವ್ಯವಸ್ಥೆ ಮಾಡೋದಾಗ್ಲಿ ಅದೆಲ್ಲ ಎಲ್ಲರೂ ಮಾಡ್ತಾರೆ, ಇವ್ರು ಒಬ್ಬರಿಗೆ ಬಿಡೋದಂತ ಅಲ್ಲ.
ಹ್ಮ್ ಹ್ಮ್ ನಾರ್ಮಲ್ ಸಾಮಾನ್ಯ ವ್ಯಕ್ತಿಗಳಿಗೂ ಆಗುತ್ತೆ.
ಬೆಳಗ್ಗೆ ಏಳುವರೆಗೆ ಗೇಟ್ ಓಪನ್ ಮಾಡ್ತಾರೆ.
ಓಕೆ.
ಗೇಟ್ ಓಪನ್ ಮಾಡ್ದಲ್ಲಿ ಅವರು ಆಚೆ ಕಡೆ ಅವ್ರಿಗೆ ಲೈಬ್ರರಿ ಇರುತ್ತೆ, ದೇವಸ್ಥಾನ ಇರುತ್ತೆ, ಅದಾದ ನಂತರ ಅಲ್ಲಿ ಬೇಕರಿ ಇರುತ್ತೆ, ಇವೆಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಅದನ್ನ ಎಲ್ಲಾನು ಯೂಸ್ ಮಾಡ್ಕೊಬೋದು.
ಹ್ಮ್
ಅವ್ರ ಹತ್ರ ದುಡ್ಡಿದ್ರೆ ಅದನ್ನ ಯೂಸ್ ಮಾಡ್ಕೊಬೋದು. ಫೋನ್ ಇರುತ್ತೆ, ವೀಕ್ಲಿ ಟೂ ಟೈಮ್ಸ್ ಫೋನ್ ಮಾಡ್ಬೋದು ಅಂತ ಪ್ರಿಸನ್ ಮ್ಯಾನ್ಯುವಲ್ ಹೇಳುತ್ತೆ, ಅವ್ರ ಮನೆಯವ್ರಿಗಾಗ್ಲಿ ಬೇರೆ ಅವರ ವಕೀಲರಿಗಾಗ್ಲಿ.
ಹ್ಮ್
ಸೊ ಇದೆಲ್ಲ ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ ಮತ್ತೆ ಪ್ರಿಸನ್ ಮ್ಯಾನ್ಯುವಲ್ ಅಂಡರ್ ಅಲ್ಲಿ ಪ್ರಿಸ್ಕ್ರೈಬ್ ಆಗಿರ್ತಕ್ಕಂಥ ಒಂದು ರೈಟ್.
ಹ್ಮ್
ಸೊ ಇದು ಯಾವುದೂ ಇವರು ಎಕ್ಸ್ಟ್ರಾ ಈ ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನೋ ಒಂದು ಒಂದೇ ಕಾರಣಕ್ಕೆ ಏನ್ ಮಾಡಿದ್ದಾರೆ, ತುಂಬಾ ಟೈಟ್ ಮಾಡಕ್ ಹೋಗಿದ್ದಾರೆ. But it is unacceptable in the law.
hmm hmm Okay.
ಇದನ್ನ ಯಾವುದು ಮಾಡುವಂಗಿಲ್ಲ, ಇದು ಸಂವಿಧಾನದ ವಿರುದ್ಧ.
ಹ್ಮ್
ಸೊ ಏನೇನು ಮಿನಿಮಮ್ ರೈಟ್ಸ್ ಏನೇನಿದೆ ಅಕ್ಯೂಸ್ಡ್ಗೆ, ಅದು ಯಾರೇ ಆಗಿರ್ಲಿ, darshan ಆಗಿರ್ಲಿ, ಬೇರೆ ಯಾರೇ ಆಗಿರ್ಲಿ, ಅದು ಕೊಡ್ಲೇಬೇಕಾಗಿರುತ್ತೆ.
ಹ್ಮ್ ಹ್ಮ್
ಸೊ ಅದ್ರ ಪ್ರಕಾರ ಅವರ ಪರವಾದ ವಕೀಲರು ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ರು. ಈಗಾಗಲೇ ಮಾನ್ಯ ನ್ಯಾಯಾಲಯ ಫಿಫ್ಟಿ ಸೆವೆಂತ್ ಕೋರ್ಟ್ ಅನ್ಸುತ್ತೆ, City Civil and Sessions Court, ಅದನ್ನ ಅಲೌ ಮಾಡಿದೆ. ಪೆಟಿಷನ್ ಅಲೌ ಮಾಡಿಬಿಟ್ಟು ಅವ್ರಿಗೆ ಏನೇನು ಬೇಸಿಕ್ ಕಮ್ಯುನಿಟೀಸ್ ಇದೆ ಅದು ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ನ ಪಾಸ್ ಮಾಡಿದೆ.
ಸೊ ಅಂದ್ರೆ ಮುಂಚೆ ಅವ್ರಿಗೆ ಏನ್ ಬೇಸಿಕ್ ಕೊಡ್ಬೇಕಾಗಿತ್ತು ಅದು ಯಾವ್ದು ಸಿಗ್ತಿರ್ಲಿಲ್ಲ ಅಂತ ಅವ್ರಿಗೆ?
ಅದ್ಯಾವುದು ಸಿಗ್ತಾ ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ಸುಪ್ರೀಂ ಕೋರ್ಟು ಭಾರಿ ಸ್ಟ್ರಿಕ್ಟ್ ಆಗಿ ಹೇಳಿತ್ತು ಅನ್ನೋ ಒಂದು ಕಾರಣಕ್ಕೆ. ನೋಡಿ, ಈ ಹಿಂದೆ ಏನಾಗಿತ್ತು, ಇವರು ಒಂದು ಮಗ್ಗು ಇಟ್ಕೊಂಡು ಸಿಗರೇಟ್ ಇಟ್ಕೊಂಡು ಕೂತಿದ್ರು. ಅದೇನು ದೊಡ್ಡ ವಿಚಾರ ಏನಲ್ಲ ನಮ್ಮ ಪ್ರಕಾರ, it is a normal thing.
ಹ್ಮ್
ಈಗ ಒಳಗಡೆ ಇದನ್ನ ಇಷ್ಟು ದೊಡ್ಡ ಇಶ್ಯೂ ಮಾಡಿದ್ರಲ್ಲ, ದರ್ಶನ್ನ ಇಟ್ಕೊಂಡು ಇಷ್ಟು ದೊಡ್ಡ ಇಶ್ಯೂ ಮಾಡಿದ್ರು ಇದನ್ನ.
ಹ್ಮ್ ಹ್ಮ್
ಮತ್ತೆ ತುಂಬಾ ಐಷಾರಾಮಿಯಾಗಿ ಇವರು ಜೀವನ ಮಾಡ್ತಾ ಇದ್ದಾರೆ, ಒಳಗಡೆ ಇದ್ರೇನು ಅಷ್ಟೇ ಹೊರಗಡೆ ಇದ್ರೇನು ಅಷ್ಟೇ, ಇವ್ರಿಗೆ ಯಾವುದೇ ರೀತಿಯಾದ ಪನಿಷ್ಮೆಂಟ್ ಆಗ್ತಾ ಇಲ್ಲ.
ಹ್ಮ್
ಸೊ ಹಿಂಗೆಲ್ಲ ಮಾತಾಡಿದ್ರು. ನೋಡಿ, ಒಳಗಡೆ ಸಿಗರೇಟ್ ಹೋಗಿದೆ ಅಂತ ಹೇಳಿದ್ರೆ ಅದು ಯಾರ್ ತಪ್ಪು?
ಹ್ಮ್
darshan ತಪ್ಪ? ಸಿಗರೇಟ್ ಒಳಗಡೆ ಹೆಂಗ್ ಹೋಯ್ತು?
ಹ್ಮ್ ಹ್ಮ್
ಇದು ಒಂದು ಬೇಸಿಕ್ ಪ್ರಶ್ನೆ. ಇದು ಒಳಗಡೆ ಸಿಗರೇಟ್ ಹೆಂಗ್ ಹೋಗುತ್ತೆ, ಯಾರನ್ನ ಮೀರಿ ಹೋಗ್ಬೇಕು, ಅದೆಲ್ಲ ಚೆಕ್ಕಿಂಗ್ ಇರ್ತದಲ್ಲ, ಯಾರನ್ನ ಮೀರಿ ಹೋಯ್ತು ಅದು ಯಾರಿಗೂ ಗೊತ್ತಿಲ್ಲದೆ ಹೋಯ್ತಾ ಒಳಗಡೆ?
ಓಕೆ.
ಮಗ್ಗು ಅದು ಯಾ ಯಾ ಯಾವ ಪೊಲೀಸ್ ಅವ್ರಿಗೂ ಗೊತ್ತಿಲ್ಲದೆ ಹೋಯ್ತಾ ಒಳಗಡೆ? ಕಾಫಿ ಹೆಂಗ್ ಬಂತು ಒಳಗಡೆ? ಸೊ ಇದೆಲ್ಲ ಅವ್ರಿಗೆ ಗೊತ್ತಿದ್ದೇ ನಡೆದಿದೆ. It is a failure of the prison authority. ಇದನ್ನ darshan ಮೇಲೆ ಎತ್ತಿಟ್ಟು ಅವ್ರಿಗೆ ಒಂದು ಇನ್ನು ಸ್ಟ್ರಿಕ್ಟ್ ಮಾಡಿ ಅವ್ರಿಗೆ ಟಾರ್ಚರ್ ಕೊಡುವಂತ ವಿಚಾರ ಆಗಿದೆ ಈಗ. ಸೊ ಅದನ್ನ ಆಗ್ಬಾರ್ದು.
ಹ್ಮ್ ಹ್ಮ್
ಬೇಸಿಕ್ ಕಮ್ಯುನಿಟೀಸ್ ಏನೇನು ಪ್ರಿಸನ್ ಮ್ಯಾನ್ಯುಯಲ್ ಅಂಡರಲ್ಲಿ ಪ್ರಿಸ್ಕ್ರೈಬ್ ಆಗಿದೆ ಮತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ ಅಂಡರಲ್ಲಿ ಏನೇನು ಬೇಸಿಕ್ ರೈಟ್ ಇದೆ ಅದನ್ನೆಲ್ಲ ಕೊಡಬೇಕಾಗಿರುತ್ತೆ.
ಅಂದ್ರೆ ಬೇಸಿಕ್ ರೈಟ್ಸ್ ಅಂದ್ರೆ ಯಾವ್ಯಾವ ಸರ್? ಈಗ ಅವರು ಒಂದು ಬ್ಯಾರಿಗೇಟ್ ಇರುತ್ತೆ, ಸೊ ಆ ಬ್ಯಾರಿಗೇಟ್ ಒಳಗಡೆ ಇರ್ತಾರೆ, ಬಟ್ ಅದು ಬಿಟ್ಟು ಹೊರಗಡೆ ಬರ್ಬೋದಾ ಹಿಂಗೆ ಓಡಾಡಕ್ಕೆ? ಮತ್ತೆ ನೀವು ಹೇಳಿದ್ರೆ ಬೇಕರಿ ತಿನ್ಕೋಬಹುದು, ಮತ್ತೆ ಓಡಾಡ್ಬೋದು, ಈ ತರದೆಲ್ಲ ಬೇಸಿಕ್ ಎಲ್ರಿಗೂ ಸಿಗುತ್ತೆ, ನಾರ್ಮಲ್ ಸಾಮಾನ್ಯ ವ್ಯಕ್ತಿಗಳಿಗೂ ಸಿಗುತ್ತೆ.
ಇಲ್ಲ, ಎಲ್ರಿಗೂ ಸಿಗುತ್ತೆ.
ಓಕೆ.
ಬೆಳಿಗ್ಗೆ ಏಳುವರೆ ಪ್ರಿಸ್ಕ್ರೈಬ್ ಟೈಮಿಂಗ್ ಇರುತ್ತೆ, ರಾತ್ರಿ ಇಷ್ಟು ಗಂಟೆಗೆ ಮಲ್ಕೋಬೇಕು ಅಂತ ಇರುತ್ತೆ, ಬೆಳಿಗ್ಗೆ ಇಷ್ಟು ಗಂಟೆಗೆ ಎದ್ದೊಳ್ಬೇಕಂತ ಇರುತ್ತೆ.
ಹ್ಮ್
ಬೆಳಿಗ್ಗೆ ಎದ್ದಿದ ತಕ್ಷಣ ಬ್ಯಾರಕ್ ಓಪನ್ ಮಾಡಿ ಬಿಡ್ತಾರೆ.
ಓಕೆ.
ತೀರಾ ತುಂಬಾ ಒಂದು ಅಫೆನ್ಸ್ ಮಾಡಿ ತುಂಬಾನೇ ಯಾವುದೋ ಒಂದು ದೇಶದ್ರೋಹ ಕೆಲಸ ಮಾಡಿದ್ರೆ ಅದನ್ನ ಒಂದು ಇದರಲ್ಲಿ ಒಂದು ಖಾಲಿ ರೂಮಲ್ಲಿ ಇಟ್ಬಿಟ್ಟು ಕನ್ಫೈನ್ ಮಾಡ್ಬಿಡ್ತಾರೆ.
ಓಕೆ.
ಅವ್ರನ್ನ ತೆಗೆಯೋದೇ ಇಲ್ಲ ಯಾವುದೇ ಕಾರಣ ಕಾರಣಕ್ಕೂ.
ಹಾಂ ಹಾಂ
ಅದು ಒಂದು ಬಿಟ್ಟು ಈ ಎಲ್ಲಾ ಪ್ರಿಸ್ನರ್ಸ್ಗೂ, ನಾರ್ಮಲ್ ಪ್ರಿಸ್ನರ್ಸ್ಗೆ ಬೆಳಿಗ್ಗೆ ಏಳರಿಂದ ಏಳುವರೆಗೆ ಪ್ರಿಸನ್ ಒಂದು ಗೇಟ್ ಏನಿದೆ ಬ್ಯಾರಕ್ ಗೇಟ್ ಓಪನ್ ಮಾಡಿ ಬಿಡ್ತಾರೆ. ಅವರು ಅಲ್ಲಿ ದೇವಸ್ಥಾನ ಇರುತ್ತೆ, ಚರ್ಚ್ ಇರುತ್ತೆ, ಮಸೀದಿ ಇರುತ್ತೆ, ಎಲ್ಲಾನು ಹೋಗ್ಬೇಕು, ಹೋಗ್ಬೋದು.
ಹ್ಮ್ ಹ್ಮ್ ಓಕೆ.
ಮತ್ತೆ ಲೈಬ್ರರಿ ಇರುತ್ತೆ, ಲೈಬ್ರರಿಯಲ್ಲಿ ಲೈಬ್ರರಿಯಲ್ಲಿ ಹೋಗಿ ಓದ್ಕೋಬೋದು.
ಓದ್ ಓದ್ಕೋಬೋದು. ಹ್ಮ್
ಅಲ್ಲೇ ನಾನು ನಿಮ್ಗೆ ಹೇಳ್ದಂಗೆ ಇದು ಇರುತ್ತೆ, ಟಿವಿ ಅವ್ರ ರೂಮಲ್ಲೇ ಇರುತ್ತೆ, ರೂಮಲ್ಲೇ ಇರುತ್ತೆ.
ಟಿವಿ ಟಿವಿ ನೋಡಕ್ಕೆ ರೂಮಲ್ಲೇ ಇರುತ್ತೆ.
ಅದರಲ್ಲಿ ಪ್ರಿಸ್ಕ್ರೈಬ್ಡ್ ಚಾನೆಲ್ಸ್ ಮಾತ್ರ ಇರುತ್ತೆ, ಅವ್ರು ಕೇಳೋ ಚಾನೆಲ್ಸ್ ಕೊಡಲ್ಲ.
ಓಕೆ.
ಈ ಡಿ ಡಿ ಚಂದನ ಅಂತದ್ದು ಅಥವಾ ಅವ್ರಿಗೆ ಯಾವುದು ಒಂದು ಮಾಹಿತಿ ನ್ಯೂಸ್ ಏನು ಬೇಕಾಗುತ್ತೆ ಆ ಒಂದು ಚಾನೆಲ್ ನ್ಯೂಸ್ ಚಾನೆಲ್ಸ್ ಮಾತ್ರ ಇರುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟು ಬೇರೆ ಯಾರು ಅವ್ರು ಕೇಳೋ ಥರ ಮೂವಿ ಅದು ಅದು ಯಾವುದು ಕೊಡಲ್ಲ.
ಓಕೆ.
ಸೊ ಈ ಥರ ಇರುತ್ತೆ.
ಸೊ ಅಂದ್ರೆ ಇವಾಗ ಇವಾಗ ಪರಿಸ್ಥಿತಿನಿಗೆ ಇವರು ಈ ರೀತಿ ಬೇಡ್ಕೊಂಡಿದ್ದಾರೆ ಅಂದ್ರೆ ಈಗ ಏನ್ ಕೊಡ್ಬೇಕಾಗಿತ್ತು ಇದು ಯಾವುದೋ ಅವ್ರಿಗೆ ಸಿಕ್ಕಿಲ್ಲ ಅಂತಾನೆ ಅರ್ಥನ ಇದು?
ಹೌದೌದು, ಈ ಹಿಂದೆ ಯಾವುದು ಸಿಗ್ತಾ ಇರ್ಲಿಲ್ಲ. ಫುಲ್ಲು ಸ್ಟ್ರಿಕ್ಟ್ ಮಾಡಿ ಇವರು ಒಂದು ಬ್ಯಾರಕ್ ಅಲ್ಲಿ ಹಾಕಿ ಲಾಕ್ ಮಾಡಿರ್ತಾರೆ.
ಹ್ಮ್
ಸೊ ಆದ್ರಿಂದ ಅವರು ಆ ಥರ ಕೇಳ್ಕೊಂಡಿರ್ತಾರೆ.
ಈಗ ಜೈಲ್ ಅಂದಮೇಲೆ ಏನು ಬೇಸಿಕ್ ಪ್ರಿಸನ್ ಮ್ಯಾನ್ಯುವಲ್ ಅಲ್ಲಿ ಏನಿದೆ ಅದನ್ನ ಫಾಲೋ ಮಾಡಬೇಕು ಅಂತ ಕೇಳ್ಕೊಂತ ಇರೋದು ಅಷ್ಟೇ. ಏನು ಎಕ್ಸ್ಟ್ರಾ ಏನು ಒಂದು ಅಮ್ಯುನಿಟೀಸ್ ಕೊಡಿ ಅಂತ ಕೇಳ್ಕೊಂತ ಇಲ್ಲ. ಬೇಸಿಕ್ ಅಮ್ಯುನಿಟೀಸ್ ಏನೇನಿದೆ ಅದನ್ನ ಪ್ರೊವೈಡ್ ಮಾಡಿ ಅಂತ ಕೇಳ್ಕೊಂತ ಇರೋದು ಹೊರತು ಇನ್ನೇನು ಇಲ್ಲ.
ಹ್ಮ್
ಈಗ ಈ ಹಿಂದೆ ಒಂದು ಯಾವ್ದೋ ಒಂದು ಸಿಗರೇಟ್ ಸ್ಮೋಕ್ ಮಾಡ್ತಾ ಇರೋದನ್ನ ಇಟ್ಕೊಂಡು ಅದನ್ನೇ ದೊಡ್ಡ ವಿಷಯ ಮಾಡಿ ಇದು ಮಾಡಿದ್ರೆ ಇದು ಸರಿಯಲ್ಲ. ಯಾಕಂದ್ರೆ ಒಳಗಡೆ ಸಿಗರೇಟ್ ಹೋಗೋ ಕಾರಣ ಯಾರು?
ಹ್ಮ್ ಹ್ಮ್
ಜೈಲ್ ಅಥಾರಿಟೀಸ್. ಒಳಗಡೆ ಹೆಂಗ್ ಹೋಯ್ತು, ಅವ್ರನ್ನ ಮೀರಿ ಹೆಂಗ್ ಹೋಯ್ತು, ಅಲ್ಲಿ ಚೆಕ್ಕಿಂಗ್ ಇರುತ್ತೆ, ಮತ್ತೆ ಕಂಪ್ಯೂಟರ್ ಇದು ಚೆಕ್ ಮಾಡ್ತಾರೆ, ಬಾಡಿ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್
ಓಕೆ, ಸೊ ಇವೆಲ್ಲ ಚೆಕ್ ಮಾಡಿನೇ ಒಳಗಡೆ ಬಿಡೋದು. ಸಿಗರೇಟ್ಸ್ ಹೆಂಗ್ ಹೋಯ್ತು, ಅವ್ರನ್ನ ಮೀರಿ ಹೋಗೋಕ್ಕೆ ಚಾನ್ಸೇ ಇರಲ್ಲ. ಅದನ್ನು ಹೋಗಿದೆ ಅಂದಮೇಲೆ it is a failure of the prison authorities. ಅದು darshan ತಲೆ ಮೇಲೆ ಬರಲ್ಲ. ಸೊ ಅದನ್ನು ಒಂದೇ ಒಂದು ಹಿಡ್ಕೊಂಡು ಅವ್ರನ್ನ ಟಾರ್ಗೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು.
ಸರ್, ಇವಾಗ ನೆಕ್ಸ್ಟ್ ಇವಾಗ ಅವರು ಆಕ್ಚುಲಿ ಯಾವಾಗ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಿಡಿಯೋ ಕಾಲ್ ಅಲ್ಲಿ ಇದ್ರು, ಟ್ರಯಲ್ಸ್ ನಡಿಬೇಕಾದ್ರೆ ಜಡ್ಜ್ ಮುಂದೆ ಕೇಳ್ಕೊಂಡಾಗ ಇವಾಗ ಕೆಲವೊಂದು ಸಡಿಲಿಕೆನ ಮಾಡಿದ್ದಾರೆ. ಸೊ ಇನ್ನ ಏನೆಲ್ಲ ಸಿಗ್ಬೋದು ಅವರ ಆದೇಶದಲ್ಲಿ?
ಇಲ್ಲ, ಈಗ ಅವ್ರು ಕೇಳ್ಕೊಂಡಿರುವಂತದ್ದು ಒಂದು ಹಾಸಿಗೆ, ಒಂದು ದಿಂಬು ಒಂದು ಬೇಕಾಗಿದೆ
ಹಾಸಿಗೆ ದಿಂಬು ಒಂದು, ಅಲ್ಲ ಸಾರಿ ಹಾಸಿಗೆನೂ ಅಲ್ಲ, ಇವನ್ ದಿಂಬು ಮತ್ತೆ ಚಾಪೆನು ಬೆಡ್ಶೀಟ್.
ಏನು ಕೇಳ್ಕೊಂಡಿದ್ದಾರೆ, ಅದನ್ನ ಕೊಟ್ಟಿದೆ.
ಹಾ ಹ್ಮ್
ಬೇಸಿಕ್ ಅಮ್ಯುನಿಟೀಸ್ ಪ್ರಿಸನ್ ಮ್ಯಾನ್ಯುವಲ್ ಪ್ರಕಾರ ಏನೇನು ಕೊಡಬೇಕು ಅದನ್ನೆಲ್ಲ ಜೈಲ್ ಅಥಾರಿಟೀಸು ಚೀಫ್ ಸೂಪರ್ಡೆಂಟು ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದೆ ಕೋರ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಕೊಡ್ತಾರೆ.
ಸರ್, ಮತ್ತೆ ಇನ್ನೊಂದು ಇದಾಗಿತ್ತು ಅಂದ್ರೆ ಈ ಸರ್ಕಾರೇತರ ವಕೀಲರು ಏನ್ ಮಾಡಿದ್ರು, ಇವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು. ಸೊ ಯಾಕೆಂದ್ರೆ ಲಾಸ್ಟ್ ಟೈಮ್ ಇಲ್ಲಿ ಒಂದು ಇದಾಗಿತ್ತು, ಅಂದ್ರೆ ರಾಜಾತಿಥ್ಯ ಸಿಗ್ತಾ ಇತ್ತು. ಸೊ ಇಲ್ಲಿ ಅವ್ರಿಗೆ ಫ್ರೀಡಮ್ ಸಿಗುತ್ತೆ, ಇಲ್ಲಿ ಬೇರೆ ಬೇರೆ ರೌಡಿಗಳ ಸಂಪರ್ಕ ಮಾಡ್ಕೋತಾರೆ, ಈ ರೀತಿಯಲ್ಲಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು ಲಾಸ್ಟ್ ಟೈಮ್. ಸೊ ಅದೇ ತರ ಇವಾಗ್ಲೂ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂತ ಒಂದು ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಸೊ ಅರ್ಜಿ ಇವಾಗ ವಜಾ ಆಗಿದೆ. ಸೊ ನೆಕ್ಸ್ಟ್ ಅವ್ರಿಗೆ ಮತ್ತೊಮ್ಮೆ ಅರ್ಜಿ ಹಾಕುವಂತ ಚಾನ್ಸಸ್ ಇರುತ್ತಾ ಅಥವಾ ಇದು ಇದು ಇಲ್ಲಿಗೆ ಮುಗಿಯುತ್ತಾ ಈ ಈ ವಿಷಯ?
ಇಲ್ಲ ಇಲ್ಲ, ಅವ್ರಿಗೆ ಮತ್ತೊಮ್ಮೆ ಅರ್ಜಿ ಹಾಕೊಳ್ಳುವಂತಹ ಎಲ್ಲ ಚಾನ್ಸಸ್ ಇದೆ.
ಹ್ಮ್
ಅವರು ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಈಗ ನಮ್ಮ ಹೈಕೋರ್ಟ್ ಅಲ್ಲಿ ಇವರಿಗೆ ಬೇಲ್ ಸಿಕ್ತು darshan ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಿ ರಿಜೆಕ್ಟ್ ಮಾಡಿದ್ರು.
ಹ್ಮ್
ಅದೇ ರೀತಿ ಇಲ್ಲಿ ಸೆಷನ್ಸ್ ಕೋರ್ಟ್ ಅಲ್ಲಿ ಇವರಿಗೆ ಇವ್ರ ಪರ ವಜಾ ಆಗಿದೆ.
ವಜಾ ಆಯ್ತು.
ಸೊ ಇವ್ರು ಇವಾಗ ಹೈಕೋರ್ಟ್ಗೆ ಅಪೀಲ್ ಮಾಡ್ಬೋದು. ಅದನ್ನು ಹೈಕೋರ್ಟ್ಗೆ ಹೋಗ್ಬಿಟ್ಟು ಇದನ್ನ ಇದು ಇವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಅಪ್ಲಿಕೇಶನ್ ಅನ್ನ ಸಲ್ಲಿಸುವಂತ ಎಲ್ಲ ಎಲ್ಲ ರೈಟು ಅವ್ರಿಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಪರ್ಟಿಕ್ಯುಲರ್ ರೀಸನ್ ಕೊಟ್ಟೆ ಅವರು ಅಪ್ಲಿಕೇಶನ್ ಹಾಕ್ಬೇಕಾಗತ್ತಾ ಅಥವಾ ಸುಮ್ಮನೆ ಲಾಸ್ಟ್ ಟೈಮ್ ಅಲ್ಲಿದ್ರು ಸೊ ಇಲ್ಲಿ ಈ ರೀತಿ ಎಲ್ಲ ಸಿಗ್ಬಹುದು ಅನ್ನೋ ಒಂದು ಉದ್ದೇಶಕ್ಕೆ ಶಿಫ್ಟ್ ಮಾಡ್ತಾರೆ?
ಇಲ್ಲ, ಲಾಸ್ಟ್ ಟೈಮು ಇಲ್ಲಿದ್ರು ಅಂದ್ರೆ ಲಾಸ್ಟ್ ಟೈಮು ಅವ್ರು ಯಾರ್ಯಾರು ಇದ್ರು ಇವ್ರ ಜೊತೆ, ಅವ್ರು ಯಾರು ಇವಾಗ ಈ ಜೈಲಲ್ಲಿ ಇಲ್ಲ, ಅವರೆಲ್ಲರೂ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗಿದ್ದಾರೆ.
ಓಕೆ. ಹ್ಮ್ ಹ್ಮ್
ಸೊ ಇವಾಗ ಯಾರು ಇವ್ರಿಗೆ ಫ್ರೆಂಡ್ಸ್ ಯಾರು ಇಲ್ಲ, ಕರೆಕ್ಟ್ ಅಲ್ವಾ?
ಓಕೆ.
ಸೊ ಇಲ್ಲೇ ಇರ್ಬೋದಲ್ವಾ ಅವರು.
ಹ್ಮ್
ಸೊ ಆದ್ರಿಂದ ಆ ಒಂದು ಬಲವಾದ ಕಾರಣ ಇರೋದ್ರಿಂದ ಇಲ್ಲಿ ರಿಜೆಕ್ಟ್ ಮಾಡಿದೆ. ಪ್ರಾಸಿಕ್ಯೂಷನ್ ಕಡೆ ಅವ್ರು ಏನು ಸಲ್ಲಿಸಿದ್ರು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿ ಇವ್ರ ಕಡೆ ಅಪ್ಲಿಕೇಶನ್ ಎಂಟರ್ಟೈನ್ ಮಾಡಿ, ಸೊ ಇವ್ರು ಇಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ ಆರ್ಡರ್ ಮಾಡಿ.
ಸೊ ಸ್ನೇಹಿತರೆ, ಈಗ ನೋಡಿದ್ರಲ್ಲ, ಆಕ್ಚುಲಿ ನಮ್ಮ ಜೊತೆ ಅಡ್ವೊಕೇಟ್ ಕಾರ್ತಿಕ್ ಅವರು ತುಂಬಾ ವಿಷಯನ ಹಂಚ್ಕೊಂಡ್ರು. ಏನಪ್ಪಾ ಅಂದ್ರೆ ಜೈಲ್ ಅಂತ ಅಂದ್ಮೇಲೆ ಒಂದಿಷ್ಟು ಆ, ಇದಿರುತ್ತೆ, ಬೇಸಿಕ್ ನೀಡ್ಸ್, ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನಿದೆಯೋ ಸೊ ಅದಿಷ್ಟು ಕೊಡ್ಬೋದು. ಅಂದ್ರೆ ಇದು ಎಕ್ಸ್ಟ್ರಾ ಅಲ್ಲ, ರಾಜಾತಿಥ್ಯ ಅನ್ನೋ ಆ, ಮಾ ಇದ್ರ ರೀತಿ ಅಲ್ಲ. ಅಂದ್ರೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇರುತ್ತೆ ಪ್ರತಿಯೊಬ್ಬ ಕೈದಿ, ಇವನ್ darshan ಅವರಾಗಿರ್ಲಿ ಅಥವಾ ಬೇರೆ ನಾರ್ಮಲ್ ಕೈದಿ ಆಗಿರ್ಲಿ, ವಿಚಾರಣಾಧಿ ಕೈದಿ ಆಗಿರ್ಲಿ. ಸೊ ಅವ್ರಿಗೆ ಏನೆಲ್ಲ ಬೇಸಿಕ್ ನೀಡ್ಸ್ ನ, ಬೇಸಿಕ್ ರಿಕ್ವೈರ್ಮೆಂಟ್ಸ್ ನ ಕೊಡಬೇಕು ಅದನ್ನ ಕೊಟ್ಟಿರ್ಲಿಲ್ಲ ಇಲ್ಲಿವರೆಗೂ. ಸೊ ಅದು ಇವರ ಸಂಕಷ್ಟಕ್ಕೆ, ಅವರ ಈ ಆ, ಒಂದು ಮನಸ್ಥಿತಿ ಚೇಂಜ್ ಆಗ್ಲಿಕ್ಕೆ ಕಾರಣ ಆಯ್ತು. ಸೊ ಇನ್ನು ಮುಂದೆ ಜಡ್ಜ್ ಸಾಹೇಬರು ಏನು ರೂಲ್ಸ್ ಅಲ್ಲಿ ಇರುತ್ತೋ ಅದನ್ನ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಸೊ.